ಸ್ವಾಮಿಯವರು ಭೂ ಹಗರಣ ಮಾಡಿದ್ದಾರೆ.
ನೋಡ್ರಿ, ಎಲ್ಲರದು ತನಿಖೆ ಆಗಲಿ. ಕುಮಾರಸ್ವಾಮಿ ಮಾಡ್ಯಾರಲ್ಲ, ಮಾಡಿರಿ. ಯಾರು ತುಡುಗು ಮಾಡ್ಯಾರ ಅವ್ರದ್ದೆಲ್ಲ ಮಾಡ್ರಿ. ಇನ್ನೇನು ಸರ್ಕಾರ ನಿಮ್ದು ಐತಲ್ಲ, ನೀವು ಹದಿನಾಲ್ಕು ತಿಂಗಳೇನು ಕತ್ತಿ ಕಾಯ್ದ್ರೆ ಏನು ಬೋವಿ ಇದರ ನಿಗಮದಾಗ ಆಗೈತೆ ಅಂತ ಹೇಳ್ತಿ ಈಗ ಹೇಳ್ತೀರಿ, ತಾಂಡಾ ಅಭಿವೃದ್ಧಿ ನಿಗಮದಾಗ ವ್ಯವಹಾರ ಆಗೈತೆ ಅಂತ ಈಗ ಹೇಳ್ತೀರಿ, ಯಡಿಯೂರಪ್ಪನವ್ರ ಭ್ರಷ್ಟಾಚಾರ ಬಗ್ಗೆ ಈಗ ಮಾತಾಡಕತ್ತೀರಿ. ಇಷ್ಟು ದಿವಸ ಹದಿನಾಲ್ಕು ತಿಂಗಳು ಯಾಕೆ ಕೂತ್ ಸುಮ್ಮ ಕೂತ್ರಿ ಸಿದ್ದರಾಮಯ್ಯನವರೇ? ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ ಹದಿನಾಲ್ಕು ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. vijayendra ಒಂದು ಎಂಟು ಬಂಡಲ್ ಒಯ್ದ್ರೆ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು dkshivakumar ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಟಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತ. ಉಳ್ಕಿದ್ ನಾವು B J P, Congress, J D S ಎಲ್ಲ ಸುದ್ದಾಗ್ತಾವೆ.
ಸರ್, yatnal vijayendra ಅವ್ರು ಹೇಳ್ತಿರೋದು
ಹಾಂ, ಯಾರೀ
ಫಿಡಲ್ ಫಿಡಲ್ಗಳು ಸೇರಿದ್ದಾರೆ, ರಾಜೀವ್ ಅವ್ರು ಇದ್ದಾಗೆ ಕೊಟ್ಟಿದ್ದು ಅಂತ ಇದೆ ಸರ್.
ಯಾರು? ಹಾಂ, ಅದಕ್ಕೆ ನಾ ಹೇಳಿದ್ದೆವು ನೋಡ್ರಿ, ರಾಜೀವ್ ಬಿ ಜೆ ಪಿ ಒಳಗಿದ್ದ ಅವಾಗೆ ಆಗಿದ್ದ ಹಗರಣ.
ಮತ್ತೆ ಅವರು
ಈಗ ಅವ್ನು ಕಾಂಗ್ರೆಸ್ಸಿಗೆ ಸೇರಾನ. ಕಾಂಗ್ರೆಸ್ಸಿಗೆ ಯಾಕೆ ಸೇರಾನಪ್ಪ ಅಂದ್ರೆ ಇದೆಲ್ಲ ಮುಚ್ಕೊಂಡು ಹೋಗ್ಲತ್ತೇಳಿ siddaramaiah ನೇತೃತ್ವದಾಗ ಬಿ ಜೆ ಪಿನ ಕೆಡವ್ಲಕ್ಕ ಅದನ್ನು ಯಾರು ಕೊಟ್ಟು ಕಳಿಸಿದ್ರು, ರಾಜೀವ್ ಯಾರು ಶಿಷ್ಯ ಅನ್ನೋದು ಇಡೀ ಕರ್ನಾಟಕದ ಮೂಲೆ ಮೂಲೆ ಗುರ್ತೈತಿ. ರಾಜೀವ್ ಯಾರ ನಿರ್ದೇಶನದ ಮೇಲೆ ಕಾಂಗ್ರೆಸ್ ಸೇರಿದ ಅನ್ನೋದು ಗುರ್ತಿದೆ. ನಾ ಅದೇ ಹೇಳ್ತಾ ಇದ್ದೀನಿ, ಬರೀ ಸಿದ್ದರಾಮಯ್ಯನವ್ರನ್ನ ವಿಧಾನಸಭೆಯಲ್ಲಿ ಅದೇ ಹೇಳಿದೆ, ಸಿದ್ದರಾಮಯ್ಯನವ್ರ ಒಬ್ಬರನ್ನೇ ಟಾರ್ಗೆಟ್ ಮಾಡಬೇಡಿ. ಇವತ್ತು ನಮ್ಮ vijayendra ಹೇಳ್ತಾರೆ, ನಾವು ಸಿದ್ದರಾಮಯ್ಯವ್ರ ವಿರುದ್ಧ ಹೋರಾಟ ಅಲ್ಲ ಅತ್ತ, ಕಾಂಗ್ರೆಸ್ ವಿರುದ್ಧ ಹೋರಾಟ ಅತ್ತ. siddaramaiah ಅಂದ್ರೆ ಯಾರೇನು ಬೇರೆ ಅದಾರೇನ್ರಿ ಅವ್ರೇನು ಬಿ ಜೆ ಪಿ ಅವ್ರು ಅದಾರೇನು? ಹಂಗಲ್ಲ, ಸುಮ್ಮನೆ ಇಂಥದ್ದು ಎಲ್ಲಿ ಏನೂ ಮಾತಾಡಲೇ ಇಲ್ಲ. ಅಭಿನಂದನೆ ಸಲ್ಲಿಸ್ತಾರೆ. ಎದಕ್ಕೆ? ನಾಗೇಂದ್ರನ ರಾಜೀನಾಮೆ ತೊಗೊಂಡಿದ್ದಕ್ಕೆ. ನಾ ಹೇಳಿದೆ ನನ್ನ ಭಾಷಣದಲ್ಲಿ, ನಾಗೇಂದ್ರ ಮತ್ತು ವಾಲ್ಮೀಕಿ ನಿಗಮದ ಅಧ್ಯಕ್ಷರನ್ನ ನೀವು ಸಚಿವ ಸಂಪುಟದಿಂದ ಕಿತ್ತೆ ಹಾಕ್ಬೇಕಾಗಿತ್ತು, ಅಂದ್ರೆ ನಿಜವಾದಂಥ siddaramaiah ಅಂತ ಗುರ್ತಾಗ್ತಿತ್ತು. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಇದು ಎಲ್ಲ ತನಿಖೆ ಸಿ ಬಿ ಐದಿಂದ ಮಾತ್ರ ಸಾಧ್ಯ. ಎಲ್ಲ ಪಾರ್ಟಿದವ್ರು ಅದಾರ ಆರೋಪ ಏನು ಕಾಂಗ್ರೆಸ್ನವ್ರು ಮಾಡ್ತಾರಲ್ಲ, ಬಿ ಭೈರತಿ ಸುರೇಶ್ ಅವ್ರು ನಮ್ಮ ನಗರಾಭಿವೃದ್ಧಿ ಸಚಿವರು ಹೇಳ್ತಾರಲ್ಲ, ಅರೇ ತನಿಖೆ ಮಾಡಿರಿ, ಸಿ ಬಿ ಐ ಕೊಡ್ರಿ. ಯಾರು ಯಡಿಯೂರಪ್ಪ ಅದಾನೋ, vijayendra ಅದಾನೋ, ಯಡಿಯೂರಪ್ಪ ಅಕ್ಕನ ಮಕ್ಕಳು ಅದಾರೋ, ರಾಜೀವ್ ಅದಾನೋ, ಮತ್ತೆ ಯಾರ್ಯಾರು ಅದಾರ ಎಲ್ಲರೂ ಸಿಗ್ಬಿಡ್ತಾರೆ. ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ದೊಡ್ಡ ಹಗರಣ, ಒಂದೂರ ಎಂಬತ್ತೇಳು ಕೋಟಿ ಬಡವರು ವಾಲ್ಮೀಕಿ ಸಮಾಜಕ್ಕೆ ಸಿಗುವಂಥದ್ದನ್ನು ನುಂಗಿ ಹಾಕಿದ್ರು. ಅಂದರೆ ಇದು ದಲಿತ ವಿರೋಧಿ ಅಂತೇಳಿ ಸ್ಪಷ್ಟವಾಗಿ ಆಗಿದೆ ರಾಜ್ಯದಲ್ಲಿ. ಇವ್ರು ಏನು ಹೇಳ್ತಾ ಇದ್ರಲ್ಲ, ದಲಿತರ ರಕ್ಷಣೆ ಮಾಡೋರು ನಾವೇ ಅಂತೇಳಿ, ಅದು ಇವತ್ತು ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಹೌದು ಅವ್ರಿಗೆಲ್ಲ ವಂಚನೆ ಮಾಡ್ಯಾರ ಅಂತೇಳಿ ಸ್ಪಷ್ಟವಾಗಿ ದಾಖಲೆಯ ಸಹಿತ ನಾವು ಹೇಳ್ತೇವೆ. ಯಾಕಂದ್ರೆ ದಲಿತನ ಜಮೀನದು ಮೂರು ಎಕರೆ ಹದಿನಾರು ಗುಂಟೆ, ಅದನ್ನು ಇವರು ತಗೊಂಡಿದ್ದೇ ಅಪರಾಧ.
ಸರ್, ಈಗ ಬಿಜೆಪಿ ನಾಯಕರೊಬ್ಬರು ಅವರಿದ್ದಾಗೆ ಹಂಚಿಕೆ ಆಗಿದ್ರಿಂದ ಇದು ಹಿನ್ನಡೆ ಆಗುತ್ತೆ ಅಂತ ಸರ್ ಹೋರಾಟಕ್ಕೆ, ಹೇಳಿ ವಿಜೇಂದ್ರ ಅವ್ರ ಹೋರಾಟಕ್ಕೆ ಏನು ಪಾದ?
ಹ್ಞೂ ಹ್ಞೂ ಆರೆ ಆ ವಿಜೇಂದ್ರ ಹೇಳ್ಬೇಕು, ರಾಜೀವ್ ಯಾರ ಶಿಷ್ಯ? ಯಡಿಯೂರಪ್ಪ ಶಿಷ್ಯೋ ಏನು ವಿಜಯೇಂದ್ರ ಶಿಷ್ಯೋ?
ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ?
ಹಾಂ, ಅವ್ರು ಕೇಳ್ರಿ, ಯಾಕೆ ಮಾಡ್ತೀರಿ ಪಾದಯಾತ್ರೆ? ರಾಜೀವ್ನೇ ನಿಮ್ಮ ಶಿಷ್ಯ ಇದ್ದಾಗ ಆಗೈತಿ, ಮತ್ತು ಯಡಿಯೂರಪ್ಪನವ್ರ ಅಕ್ಕನ ಮಕ್ಕಳಿಗೂ ಪ್ಲಾಟ್ ಸಿಕ್ಕೋತ, ಅದು ಖರೆ ಏನ್ರಿ ಅಂತ ಕೇಳ್ರಿ ನೀವು. ನಾ ಹೇಳಿನ ಅಂತ ಹೇಳ್ರಿ, yatnal ಹಿಂಗೆ ಅಲ್ಲಾಕತ್ತಾರ, ಅದೆಲ್ಲ ಬಹಿರಂಗ ಆಗ್ಬೇಕಲ್ಲ. ಯಡಿಯೂರಪ್ಪನವ್ರ ನಿಮ್ಮ ಅಕ್ಕನ ಮಕ್ಕಳಿಗೆ ಎಟ್ಟು ಕೊಟ್ರಿ ಪ್ಲಾ ಸೈಟ್ಗಳು? ರಾಜೀವ್ ನಿಮ್ಮ ಶಿಷ್ಯ ಹೌದು ಅಲ್ಲೋ? ಲೋಕಸಭೆ ಚುನಾವಣೆ ಬಂದಾಗ ರಾಜೀವ್ ಯಾಕೆ ಕಾಂಗ್ರೆಸ್ ಸೇರ್ದ ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಇಂಡೈರೆಕ್ಟ್ಲಿ ಮೈಸೂರಿಗೆ ಗೆಲ್ಲಾಕ, ಚಾಮರಾಜನಗರ ಗೆಲ್ಲಾಕ. ಅಂದರೆ ಇದು ಅಡ್ಜಸ್ಟ್ಮೆಂಟ್ ಅಂತ ಏನು ಹೇಳಿಂದ ಅದು ಆಗಿದ್ದಕ್ಕೆ ಇದು ಪ್ರೂಫ್. ಮೊನ್ನೆ ವಿಧಾನಸಭೆದಾಗ ಹೇಳಿಲ್ಲ, ಇವರೆಲ್ಲ ಕೂಡ ಮಿಲಾಪಿ ಕುಸ್ತಿ ವಿಧಾನಸಭೆದಾಗ ಆಡ್ಯಾರ. ಇವತ್ತು ನೋಡ್ರಿ, ಸಿ ಸಿದ್ದೇಶ್ ಅವರು ನಮ್ಮ ಬಳ್ಳ ಇದು ದಾವಣಿ ದಾವಣಗೆರೆ ಲೋಕಸಭಾ ಮಾಜಿ ಸದಸ್ಯರು ಹೇಳ್ಯಾರ, ನನ್ನ ಸೋಲಿಗೆ ಯಡಿಯೂರಪ್ಪ ಕಾರಣ. ಇವರೆಲ್ಲ ನೋಡ್ರಿ adjustment, Siddaramaiah, Yediyurappa, D K Shivakumar, Zameer Ahmed Khan ಎಲ್ಲ ಅಡ್ಜಸ್ಟ್ಮೆಂಟು. ಅವ್ರ್ಯಾರು ಎಲ್ಲೆಲ್ಲಿ ಬೇಕು ಚಲೋ ಚಲೋ ಕ್ಯಾಂಡಿಡೇಟ್ ಹಾಕೊಂಡು ಎಲ್ಲಿ ಹೋಗಿದ್ದು ಹೋಗಿದ್ರು, ಎಲ್ಲಿ ಆರಿಸ್ಬೋದು. ಇಲ್ಕಂದ್ರೆ ಇಪ್ಪತ್ತೆಂಟು ಬಿ ಜೆ ಪಿ ಬರ್ತಿದ್ದು ಕರ್ನಾಟಕದ. ದಾವಣಗೆರೆ ಸೋಲ್ಸಿದಾರೆ ಯಾರು, ಬೀದರ್ ಸೋಲ್ಸಿದಾರೆ ಯಾರು, ಕಲಬುರಗಿ ಸೋಲ್ಸಿದಾರೆ ಯಾರು, ಕೊಪ್ಪಳ ಸೋಲ್ಸಿದಾರೆ ಯಾರು, ರಾಯಚೂರು ಸೋಲ್ಸಿದಾರೆ ಯಾರು, ಚಾಮರಾಜನಗರ ಸೋಲ್ಸಿದಾರೆ ಯಾರು, ತುಮಕೂರಿನಾಗೆ ಸೋಲ್ಸಲಿಕ್ಕೆ ಹಣ ಕಳ್ಸಿದ್ರಿ. ಇದೆಲ್ಲಾನು ಜನರ ಮುಂದೆ ಗೊತ್ತಾಗಿದೆ, ಬಣ್ಣ ಬಯಲಾಗಿದೆ. ಇನ್ನು ಮೇಲೆ ನಿಮ್ಮ ಯಾವುದೇ ನಾಟಕ, ಯಾವುದೇ ಇದು ಜನ ಒಪ್ಪುವುದಿಲ್ಲ. ನೀವು ನೈತಿಕತೆ ಇದ್ದರೆ ಸುಮ್ಮನೆ ಎಲ್ಲ ಒಪ್ಕೊಂಡು ಹಿಂದೆ ಸರಿದ್ರೆ ಒಳ್ಳೆಯದು.
Sir, P I L P I L ಹಾಕುವ ವಿಚಾರ ಸರ್.
ಪಿ I L ಹಾಕ್ಲಿಕ್ಕೆ ಬರೋದು ನಾನೆಲ್ಲ ವಕೀಲರು ಕೇಳಿದೆ, ಅದು ಅಲ್ಲಿ ಯಾರಿಗಾರೇ ಅದು ಸಂತಸ್ತರಿದ್ರೆ ಅವ್ರಿಗೆ ಅಷ್ಟೇ ಬರ್ತೈತೆ ಹೇಳಿದ್ರು. ಅದಕ್ಕೆ ಡಿ ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ಹಾಕಿವಲ್ಲ ನಾವು, ನಾಳೆ ಹನ್ನೆರಡನೇ ತಾರೀಕಿಗಿದೆ. ಒಟ್ಟಾರೆ ಭ್ರಷ್ಟಾಚಾರ ತಾಂಡವ ಕಾ ಕರ್ನಾಟಕದಲ್ಲಿ ಗ್ಯಾರಂಟಿ ಅಂತರೂ ಇನ್ನೂ ಯಾವ ಎರಡು ಸಾವಿರ ರೂಪಾಯಿನೂ ಬರೋದು ಬಂದಾಗೈತಿ, ಈಗ ಮೂರು ತಿಂಗಳಾಯ್ತು. ಲಕ್ಷ್ಮೀಬಾಯಿಯವರು ಸುಮ್ಮ ಕೂತಿದ್ರು ಮೊನ್ನೆ ವಿಧಾನಸಭೆ ಒಳಗೆ. ಬನ ಅಂದೆ, ಭಾಗ್ಯದ ಲಕ್ಷ್ಮೀ ಬರ್ರಮ್ಮ, ಎರಡು ಸಾವಿರ ಕೊಡ್ರಮ್ಮ ಅಂದೆ, ಕೊಡ್ಲಿಲ್ಲ, ಏನು ಮಾಡೋದು?
Yes.
Sir, ಈಗ ಸಿದ್ದರಾಮಯ್ಯ ಹೇಳ್ತಾರೆ ಸರ್, ಸಿದ್ದರಾಮಯ್ಯ
ಸಿದ್ದರಾಮಯ್ಯನವರು. ಹಾಂ, ಎಲ್ಲಿರಿ?
ನನ್ನ ನನ್ನ ವಿರುದ್ಧ ಏನು ಹೋರಾಟ ಮಾಡತ್ತಾರೆ ಬಿಜೆಪಿ ಜೆಡಿಎಸ್ ನಲ್ಲಿ ಸೇರಿ
ಅವ್ರ ವಿರುದ್ಧ ಹೋರಾಟ ಮಾಡೋದು ಸರ್.
ಹ್ಞೂ
ಹಿಟ್ಲರ್ ಜೊತೆ ಫಿಡಲ್ವಾದಿಗಳು ಸೇರಿದ್ದಾರೆ. ಅಂದ್ರೆ ಬಿಜೆಪಿಯನ್ನು ಹಿಟ್ಲರ್ ಓದಿಸಿ ಫಿಡಲ್ವಾದಿಗಳನ್ನ ಜೆಡಿಎಸ್ ಹೋಲಿಸಿ ಹಿಟ್ಲರ್.
ಬಿ ಜೆ ಪಿನ ಎದಕ್ಕೆ ಹೋಲ್ಸ್ಯಾರ್ರಿ? ಮತ್ತು ಅವ್ರು ಸಿದ್ದರಾಮಯ್ಯ ಮುಸಲೋನಿ ಇರಬೇಕು, ರಷ್ಯಾದ ಸರ್ವಾಧಿಕಾರಿ ಒಬ್ಬ ಇದ್ದ, ಅವ್ರು ಮುಸಲೋನಿ, ಇವ್ರು ಹಿಟ್ಲರ್.
ನಾವೆಲ್ಲ ಅಲ್ಲಿ ಕೆಲಸ ಮಾಡಿದ್ರೆ ಬಟ್ಲರ್.
ಸರ್, ಈಗ ಸರ್ ನಿಮ್ಮ ಆರೋಪದ ಬಗ್ಗೆ vijayendra ಅವ್ರು ಹೇಳ್ತಿರುವಂತದ್ದು yatnal ಅವರು ಸೀನಿಯರ್. ಹಾ
ವರ್ಲ್ಡ್ ಹೆರಿಟೇಜಲ್ಲಿ ಸೇರಿದ ಮೇಲೆ ಸುಮಾರು ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿಯಷ್ಟು ಇದರ, ಯಾಕಂದರೆ ಇದು ಭಾಳ ಪುರಾತನ ಒಂದು ಬಾವಿ ಇರೋದ್ರಿಂದ ಇದರ ಒಂದು ಸೌಂದರ್ಯೀಕರಣದ ಜೊತೆಗೆ ಈ ಗಣಪತಿ ವಿಸರ್ಜನೆ ಏನಿದೆ ವಿಜಯಪುರ ನಗರದಲ್ಲಿ, ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಏನು ಒಂದು ಟ್ಯಾಂಕ್ ಮಾಡಿ ಎಲ್ಲ ಗಣಪತಿಗಳಿಗೆ ಅಲ್ಲಿ ವಿಸರ್ಜನೆ ಮಾಡುವಂಥ ಅವಕಾಶ ಮಾಡೋದ್ರ ಜೊತೆಗೆ ಇಲ್ಲೊಂದು ಆರ್ ಒ ಪ್ಲ್ಯಾಂಟ್ ನಾವು ಮಾಡ್ಬೇಕಂತೇಳಿ ಮಾಡಿದ್ವಿ. ಈಗಾಗಲೇ ಮಂಜೂರಾಗಿ ಒಂದು ಕೋಟಿ ರೂಪಾಯಿ ಇದೆ. ಅಂದರೆ ಆ ಆರ್ ಒ ಪ್ಲ್ಯಾಂಟ್ ಕೂಡಿಸಿ ಈ ಸುತ್ತಮುತ್ತಲು ಎಷ್ಟು ಸಾಧ್ಯ ಇದೆ ಎಲ್ಲ ಓಣಿಗಳಿಗೂ ಸಹ ನೀರು ಕೊಡುವಂಥ, ಇದು ಇಲ್ಲಿದಿಂದ ತಾಸುಬಾಡಿ ತನಕ ನೀರು, ಇದು ಸಾರಿ ಸಿವಿಲ್ ಹಾಸ್ಪಿಟ್ಲ್ ತನಕ ನೀರು ಹೋಗ್ತದೆ. ಅದಕ್ಕೆ ಈ ಒಂದು ಭಾಗದಲ್ಲಿರುವಂಥ ಉಪಯೋಗಕ್ಕೆ, ಇದು ಕುಡಿಲಿಕ್ಕಲ್ಲ, ಇದು ಅವ್ರ ಮನೆ ಬಳಕೆಗಾಗಿ ಉಪಯೋಗ ಮಾಡಲಿಕ್ಕೆ. ಏನು ಬಿಜಾಪುರನಲ್ಲಿ ಎರಡು ಕುಡಿ ನೀರಿನ ಇದು ಅದ ಪೈಪ್ಲೈನ್, ಒಂದು ಮೊದಲ ಹಂತದ್ದು ಮತ್ತು ಎರಡನೇ ಹಂತದ್ದು. ಈ ಮೊದಲನೇ ಹಂತದ್ದು ಈಗ ಅದು ಹಾಗೆ ಐಡಲ್ ಆಗಿ ಬಿದ್ದಿದೆ, ಅದು ಯಾವುದೇ ಅದ್ರದ್ದು ಇದು ಆಗಿದೆ. ಈಗ ಅದಕ್ಕೇ ಕನೆಕ್ಟ್ ಮಾಡಿಬಿಟ್ರೆ ದಿವಸ ಒಂದು ಎರಡು ತಾಸು ಮೂರು ತಾಸು ಎಲ್ಲ ಮನೆಗಳಿಗೆ ಅವ್ರ ಮನೆ ಬಳಕೆಗೆ ಸಲುವಾಗಿ ಉಪಯೋಗ ಮಾಡಲಿಕ್ಕೆ ಅದನ್ನು ಮಾಡಬೇಕನ್ನೋಂಥದ್ದು ಸಹ ಇವತ್ತು ನಮ್ಮ ಮಹಾತ್ಮ ಗಾಂಧಿ ಗ್ರಾ ನಗರ ವಿಕಾಸ ಯೋಜನೆಯೊಳಗೆ ನಾವು ತೊಗೊಂಡಿದ್ದೀವಿ. ಇನ್ನೂ ಹೆಚ್ಚಿನ ದುಡ್ಡು ಬೇಕಾದ್ರೆ ಅದನ್ನು ಕೊಟ್ಟು ಒಟ್ಟು ತಾಸುವಾಡಿಯಲ್ಲಿ ನಿರಂತರವಾಗಿ ನೀರು ತೆಗೆದ್ರಿಂದ ಹೊಸ ನೀರು ಬಂದು ಸ್ವಚ್ಛತೆ ಉಳಿತದೆ ಅನ್ನೋಂಥ ದೃಷ್ಟಿಯಿಂದ ಇದು ಭಾಳ ಪ್ರಮುಖವಾದಂಥ ಒಂದು ನೀರಿನ ಸೋರ್ಸ್ ಇರೋದ್ರಿಂದ ಇದನ್ನು ನಾವು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ.
ಸರ್, ಸೆಷನ್ ಸೆಷನ್ ಮುಗೀತು. yatnal ಅವರು ವಿರೋಧ ಪಕ್ಷದ ನಾಯಕರಿಗಿಂತ ಹೆಚ್ಚಾಗಿ ಕೆಲಸ ಮಾಡಿದ್ರು ಅಂತ ಚರ್ಚೆ.
ಹೌದು, ನೀವು ಸರ್ಟಿಫಿಕೇಟ್ ಕೊಟ್ಟರೆ ಧನ್ಯವಾದಗಳು. ನೀವೆಲ್ಲ ಮಾಧ್ಯಮದವ್ರು ನನಗೆ ವಿರೋಧ ಪಕ್ಷ ನಾಯಕಿತ ಹೆಚ್ಚು ಕೆಲಸ ಮಾಡಿನಂತ ಏನು ಸರ್ಟಿಫಿಕೇಟ್ ಕೊಟ್ಟರಿ, ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ.
ಸರ್, ಮೂಡ
ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.
ಸರ್, ಮೂಡ ಹಗರಣದಲ್ಲ ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿರುವಂತ ಸರ್.
ಕೊಡಲಿ, ನನ್ನ ಬಲ್ಲಿನೂ ಐತಿ ಉತ್ತರ ಕೊಡಲಿಕ್ಕೆ. ಈಗ ಚಾಲೂ ಆಗೈತಲ್ಲ, ಈಗ ಎಲ್ಲ ಎಂ ಪಿ ಎಕ್ಸ್ ಎಂ ಪಿಗಳು ಸೋತವ್ರು ಎಲ್ಲ ಕೊಡ್ಲಾಕತ್ತಾರಲ್ಲ ಸ್ಟೇಟ್ಮೆಂಟು.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್, ಶುದ್ಧೀಕರಣ ಆಗಬೇಕು ಪಕ್ಷ.
ಶುದ್ಧೀಕರಣ ಆಗ್ಬೇಕಂತ.
ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನು ತಪ್ಪು ಮಾಡಿದ್ರು? ಈ ಒಂದೇ ಮಾತಿಗೆ ಪ್ರಧಾನಮಂತ್ರಿ ಹೇಳಿದ್ರೆ ರಾಜೀನಾಮೆ ಕೊಟ್ಟರು. ಇದು ವಿಧಾನಸಭೆಗೆ ಅವರು ನಿಂದಿರಲಿಲ್ಲ, ಪಾರ್ಟಿ ಕೆಲಸ ಮಾಡಿದ್ರು. ಅದಕ್ಕೆ ಈಶ್ವರಪ್ಪನವ್ರನ್ನ ಒಳ್ಳೆಯವ್ರನ್ನೆಲ್ಲ ಹೊರಗೆ ಹಾಕಿ ಇದು ಒಂದು ಕುಟುಂಬದ ಪಕ್ಷ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಭಾಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅಸಮಾಧಾನ ಇದೆ. ಇದು ಕೆಲವೇ ದಿವಸಗಳಲ್ಲಿ ಸ್ಫೋಟ ಪ್ರಾರಂಭ ಆಗಿದೆ. ಅಲ್ಲಲ್ಲಿ ಅಟಮ್ ಬಾಂಬ್ಗಳು ಬೀಳ್ತಾವೆ. ದಾವಣಗೆರೆ ನಿನ್ನೆ ಬಿದ್ದದ, ಇನ್ನು ದಾವಣಗೆರೆ ಮುಗಿದ ಮ್ಯಾಗ ಕೊಪ್ಪಳ ಬರ್ತದ, ಬಳ್ಳಾರಿ ಬರ್ತದ, ರಾಯಚೂರು ಬರ್ತದ. ಇವು ಎಲ್ಲೆಲ್ಲಿ ಸೋತಾರಲ್ಲ ಅದಕ್ಕೆ ಕಾರಣ ಯಾರು ಅನ್ನೋದು ವಿಜಯೇಂದ್ರನೇ ಹೇಳಬೇಕು. yatnal ಹಿರಿಯರು ಅದೆಲ್ಲ ಬಿಡೋ ಡೈಲಾಗ್ ನಮ್ಮನ್ನ ನನ್ನ ಮುಗಿಸ್ಲಾಕ ಏನೇನು ಮಾಡ್ಯಾರ ಕೂತಂತ್ರ ನನಗೆಲ್ಲ ಗೊತ್ತದೆ. ಸುಮ್ಮನೆ ಇದ್ದರೆ ಬೇಷಿ, ಎಲ್ಲರೂ ಆಟ ಆಡಿದ್ರೆ ನಮಗೂ ಆಟ ಆಡ್ಲಿಕ್ಕೆ ಬರ್ತದೆ.
ಈ ಸರ್, ಈಶ್ವರಪ್ಪ ಬರ್ತಾರೆ ಸರ್ ಮರಳಿ?
ಬರಲಿ ಅಂತೇಳಿ ನಾವು ಸ್ವಾಗತ ಮಾಡ್ತೀವಿ ಅವ್ರನ್ನ.
ಅಲ್ಲ, ತಾವು ಮಾತುಕತೆ ಮಾಡ್ತಾರೆ.
ನಾವು ಸ್ವಾ ಇಲ್ಲ ಮ್ಯಾಗಿನ ಹೈಕಮಾಂಡ್ ತೊಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ ನಿಮ್ಮ ಮೂಲಕ.